ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹಣ ಉಳಿತಾಯ ಆಗಬೇಕಾ, ಖರ್ಚುಗಳ ಮೇಲೆ ಖರ್ಚು ಆಗ್ತಾ ಇದೆಯಾ, ನಿಮ್ಮ ಕೈಯಲ್ಲಿ 4 ಕಾಸು ಓಡಾಡಬೇಕಾ, ಹಾಗಿದ್ದರೆ ಈ ಒಂದು ಉಪಾಯ ಮಾಡಿ ಸಾಕು. ವೀಕ್ಷಕರೇ, ನೀವು ಹಣ ಉಳಿತಾಯ ಆಗ್ತಾ ಇಲ್ಲ ವೀಕ್ಷಕರೇ, ನೀವು ಎಷ್ಟು ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ 1 ರೂಪಾಯಿ ಉಳಿತಾ ಇಲ್ಲಪ್ಪ, ಮುಂದೆ ನಾವು ಹೇಗೆ ಜೀವನ ಸಾಗಿಸೋದಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡಿದರೆ ನೀವು ಮುಂದೆ ಶ್ರೀಮಂತರಾಗ್ತಾರೆ ವೀಕ್ಷಕರೇ. ಅಂದರೆ ಕೆಲವೇ ಕ್ಷಣದಲ್ಲಿ ನೀವು ಕೋಟ್ಯಾಧೀಶ್ವರ ಆಗುವ ಸಾಧ್ಯತೆ ತುಂಬ ಇದೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಮಡಿಕೆ ಅಥವಾ ಕಡಿಕೆ, ಮಣ್ಣಿನ ಮಡಿಕೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಮಡಿಕೆ ತೊಗೊಳ್ಳಿ, ತೊಗೊಂಡ್ಬಿಟ್ಟು ಅದರೊಳಗೆ ಎಕ್ಕದೆ ಹೂವು ಹಾಕಿ, ಹೂವು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ. ಹೂವು ಎಷ್ಟಪ್ಪ ಅಂದರೆ ಒಂದು 4ರಿಂದ 5 ಹೂವು ತೊಗೊಳ್ಳಿ. ಒಂದು ಅದರ ಮೇಲೆ ಒಂದು ಅರ್ಧದಷ್ಟು ನೀರು ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಹಿಂದುಗಡೆ ಅಥವಾ ನಿಮ್ಮ ಮನೆ ಮೂಲೆಯಲ್ಲಿ ಕೂತ್ಕೋಬೇಕು. ಅದನ್ನು ತೊಗೊಂಡ್ಬಿಟ್ಟು ಕೂತ್ಕೊಂಡ್ಬಿಟ್ಟು ನೀವು ಅದರ ಮುಂದುಗಡೆ ಕೂತ್ಕೊಂಡ್ಬಿಟ್ಟು ನೀವು ಒಂದು 108 ಬಾರಿ ಮಂತ್ರ ಪಠಿಸಬೇಕು. ನಿಮ್ಮ ಕೈಯಲ್ಲಿ ಲಿಂಬೆಹಣ್ಣು ಇಟ್ಕೋಬೇಕು ವೀಕ್ಷಕರೇ. ಲಿಂಬೆ ಇಟ್ಕೊಂಡು ನಿಮ್ಮ ಕೈಯಲ್ಲಿ 108 ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ನೀವು ಕೆಲವೇ ಕ್ಷಣದಲ್ಲಿ ಶ್ರೀಮಂತರಾಗುತ್ತೀರ ವೀಕ್ಷಕರೇ. ನಿಮ್ಮ ಮನೆ ಮೂಲೆ ಮೂಲೆಯಲ್ಲಿ ಹಣ ಹುಟ್ಟೋದು ಸಾಧ್ಯವಾಗುತ್ತೆ ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟ ಶ್ರೀಮಂತಹೇ ನಮಃ, ಓಂ ಅಷ್ಟ ಆಸ್ತಿವಂತಹೇ ನಮಃ, ಓಂ ಐಶ್ವರ್ಯವಂತಹೇ ಪಟ್ ಸ್ವಾಹ. ಈ ಮಂತ್ರ ನೀವು 21 ಬಾರಿ ಅಲ್ಲ 108 ಬಾರಿ ಪಠಿಸಿ ವೀಕ್ಷಕರೇ, ನೀವು ಕೆಲವೇ ಕ್ಷಣದಲ್ಲಿ ಶ್ರೀಮಂತರಾಗುತ್ತೀರ ವೀಕ್ಷಕರೇ. ಹೌದಾ? ಇದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ, ಯಾರಿಗೂ ಗೊತ್ತಾಗಲಾರದೆ. ಎಷ್ಟು ಗಂಟೆಗಪ್ಪ ಅಂದರೆ 5 ಗಂಟೆಗೆ ಮಾಡಿ ವೀಕ್ಷಕರೇ. ಬೆಳಗ್ಗೆ ಸ್ನಾನ ಮಾಡಿಬಿಟ್ಟು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನಿಮಗೆ ಮುಂದೆ ಕಷ್ಟ ಅನ್ನೋದೇ ಬರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಕೆಲಸ ಬೆಳಗ್ಗೆ ಅಂದರೆ 5 ಗಂಟೆ ಮೇಲೆ. ಯಾವ ವಾರ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಬುಧವಾರ ಮಾಡಿ ವೀಕ್ಷಕರೇ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಆರ್ಥಿಕ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಹೌದು, ಆಸ್ತಿ ವಿಚಾರ, ವಿದ್ಯಾಭ್ಯಾಸದಲ್ಲಿರ್ಬೋದು, ಮತ್ತು ಜಗಳ ಕಿರಿಕಿರಿ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.